ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ ಟೆನ್ ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ರಾಹುಲ್ ಅವರು ಬಂದಿರುವಂಥ ಜಾಗ ಬಂದುಬಿಟ್ಟು ಕೃಷಿ ಇಲಾಖೆ. ನೋಡ್ತಾ ಇದ್ದೀರಲ್ಲ, ಸುತ್ತ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಒಂದಷ್ಟು ಹಣ್ಣಿನ ಗಿಡಗಳು ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಲಾಸ್ಟ್ ಟೈಮ್ ತೊಗೊಂಡೋಗಿದ್ದ ಗಿಡಗಳು ತುಂಬಾ ಚೆನ್ನಾಗಿ ಬಂದಿದ್ವು. ಸೊ ಹಾಗಾಗಿ ಇವಾಗ ಕೂಡ ತೊಗೊಂಡೋಗೋಣ ಅಂತ. ಬೇಸಿಗೆಗಾಲದಲ್ಲಿ ಯಾಕೆ ತೊಗೊಂಡೋಗ್ತಿದ್ದೀನಿ ಅಂತ ಅಂದ್ಕೊಂಡಿದ್ರ, ಅದಕ್ಕೊಂದು ರೀಸನ್ ಇದೆ, ಹೇಳ್ತೀನಿ, ವೆಯ್ಟ್ ಮಾಡಿ.
ಇದು ಗಿಡ ತೊಗೊಂಡು ಹೋಗ್ತಾ ಇದೀವಿ. ಲಾಸ್ಟ್ ಟೈಮ್ ತಂದಿದ್ದ ಗಿಡ ಚೆನ್ನಾಗಿತ್ತು ಅಂತ, ಆದರೆ ಇವಾಗ ರೈಟ್ ತುಂಬಾ ಮಾಡಿದ್ದಾರೆ. ಒಂದೊಂದು ಗಿಡ ಹದಿನೈದು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಲಾಸ್ಟ್ ಟೈಮು ನಾನು ತೊಗೊಂಡೋಗಿದ್ದು ನಿಂಬೆ ಬಂದು ಬರೀ ಫೈವ್ ರುಪೀಸ್ ಇತ್ತು, ಈಗ ಫಿಫ್ಟೀನ್ ರುಪೀಸ್ ಹೇಳ್ತಾ ಇದ್ದಾರೆ. ಸೊ ಇವಾಗ ನಾವೆಲ್ಲ ಒಂದು ಹದಿನೈದು ಗಿಡ ತೊಗೊಂಡಿದ್ದೀವಿ. ನಿಂಬೆನೂ ಚಿಕ್ಕ ಚಿಕ್ಕದೇ ಇದೆ. ಸೊ ಎಷ್ಟಾಯಿತು ಅಂದರೆ ಟೂ ಟ್ವೆಂಟಿ ಫೈವ್ ರುಪೀಸ್ ಆಯಿತು ಹದಿನೈದು ಗಿಡಕ್ಕೆ. ಹೀಗಿದೆ. ಸೊ ಇವಾಗ ಗಿಡ ತೊಗೊಂಡು ತೋಟಕ್ಕೆ ಹೊರಡೋದು. ಎಷ್ಟಪ್ಪ ಇವಾಗ ಬಂದ್ವಿ. ಸೊ ಗಿಡ ಎಲ್ಲ ತೆಗ್ದಿಟ್ಟಿದ್ದೀವಿ ನೋಡಿ. ಗಿಡಕ್ಕೆಲ್ಲ ನೀರು ಹಾಕಿದೆ, ತಂದ ತಕ್ಷಣ ನೀರು ಹಾಕಿ ಅಂತ ಹೇಳಿದರು ತೊಗೊಂಡೋದ್ಮೇಲೆ. ಯಾಕಂದರೆ ಬಿಸಿಲಲ್ಲಿ ಬಂದಿದ್ವಲ್ಲ, ಸುಮ್ಮನೆ ಎಲ್ಲ ಬಾಡ್ದಂಗೆ ಆಗ್ಬಿಟ್ಟಿರುತ್ತೆ. ಈ ನಿಂಬೆ ಗಿಡಕ್ಕಂತೂ ನೀರೇ ಇರಲಿಲ್ಲ, ಹಾಕಿದ್ದೀನಿ, ಇರೋಷ್ಟು ನೀರು ಹಾಕಿದ್ದೀನಿ. ನಮ್ಮದು ಮೋಟ್ರು ಬೇರೆ ಆನ್ ಆಗ್ತಾಯಿಲ್ಲ. ಸೊ ಆನ್ ಆದಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು. ಹದಿನೈದು ಗಿಡ ತಂದಿದ್ದು, ಪಪ್ಪಾಯ ಐದು, ಎಸ್ ಪಪ್ಪಾಯ ಐದು, ಸೀಬೆ ಮೂರು, ಮತ್ತು ಸೀತಾಫಲ ಎರಡು, ಐದು ನಿಂಬೆಹಣ್ಣು ತೊಗೊಂಬಂದಿದ್ದು. ಸೊ ಈ ಬೇಸಿಗೆಲಿ ಏನು ನೆಡಲ್ಲ, ಇನ್ನೊಂದು ತ್ರೀ ಡೇಸ್ ಬಿಟ್ಟು ಒಂದು ಗಿಡ ನೆಡ್ತೀವಿ. ಅದು ಬಿಟ್ಟೆಲ್ಲ ಮಳೆಗಾಲದಲ್ಲೇ ನೆಡೋದು. ಅಲ್ಲಿ ಗಂಟ ಇಲ್ಲೇ ಇರಲಿ, ನೀರು ಹಾಕಿ ಜೂನ್ ಹಂಗೆ ಇದೆಲ್ಲ ಒಡೆಸ್ಬಿಟ್ಟು ಆಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ <laughs> ಬಂದಿದ್ದ ಕೂಡಲೇ ಜ್ಯೂಸು ಶರ್ಬತ್ ಮಾಡ್ಕೊಂಬಂದಿದ್ದೆ, ಕುಡಿದ್ವಿ. ಇವಾಗ ಫಸ್ಟು ಅಡುಗೆ ಮಾಡ್ಕೊಬೇಕು. ಟೈಮ್ ಆಗಲೇ ಟ್ವೆಲ್ ಫಿಫ್ಟೀನ್ ಆಗಿದೆ. ಪಕ್ಕದವರು ನೀರು ಕೊಡ್ತೀನಿ ಅಂತ ಹೇಳಿದ್ರು, ಆದರೆ ಅವರೇ ಆಯಿಸ್ಕೊತಾ ಇದ್ದಾರೆ ಅನ್ಸುತ್ತೆ. ಫೋನ್ ಮಾಡಿದ್ರೆ ಕಟ್ ಮಾಡ್ತಿದ್ರೆ. ನೋಡೋಣ, ವೆಯ್ಟ್ ಮಾಡಿ ನೋಡೋದು. ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಇನ್ನೊಂದು ಸರಿ ಕಾಲ್ ಮಾಡ್ತೀನಿ, ಏನಂತಾರೆ ನೋಡೋಣ. ಅಷ್ಟೊತ್ತಿಗೆ ಹೋಗಿ ಅನ್ನಕ್ಕೆ ಇಟ್ಬಿಡ್ತೀನಿ. ಇವತ್ತು ನಮ್ಮ ತೋಟದಲ್ಲಿ ಏನೋ ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದೀವಿ, ಏನು ಅಂತ ತೋರಿಸ್ತೀನಿ.
ಫುಲ್ ಎಲ್ಲ ಕಸ ಆಗ್ಬಿಟ್ಟಿತ್ತು, ಅದನ್ನೆಲ್ಲ ತೆಗ್ದು ಇವಾಗ ಇಲ್ಲಿ ನೋಡಿ <laughs> ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಈಗಷ್ಟೇ ವಿಶಿಲ್ ಆಯಿತು. ಅದಾದಮೇಲೆ ನಾನು ಹೇಳಿದೆ ಅಲ್ವಾ, ಇವತ್ತು ತೋಟದಲ್ಲಿ ಸ್ಪೆಷಲ್ ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಸ್ಪೆಷಲ್ ಅಡುಗೆ ಏನಪ್ಪ ಅಂತ ಹೇಳಿದ್ರೆ, ನಾವಿವತ್ತು ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋಣ ಅಂತ. ಸೊ ನನಗೂ ರಾಹುಲ್ ಅವ್ರಿಗೆ ಅದಕ್ಕೆ ಇಲ್ಲಿ ನೋಡಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಆಮೇಲೆ ಕೋಸು, ಕ್ಯಾರೆಟು ಮತ್ತು ಬೀನ್ಸನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ ಸಿಗಲಿಲ್ಲ, ಸೊ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿ ಬಟಾಣಿ, ಬಟಾಣಿನ ನೆನೆಸಿಟ್ಕೊಂಡಿರುವಂಥದ್ದು, ಮತ್ತು ಇಲ್ಲಿ pepper powder, salt, soya sauce ಇದೆ. ಅದಾದಮೇಲೆ ಇಲ್ಲಿ ಬಂದರೆ ಮೆಣಸಿನ ಪುಡಿ, ಗರಂ ಮಸಾಲ, ಧನಿಯಾ ಪೌಡ್ರ್ ಎಲ್ಲ ಇಲ್ಲೇ ಇದೆ. ಸೊ ಬಾಣಲಿ ಕೂಡ ರೆಡಿ ಇದೆ. ಇನ್ನೇನು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಅನ್ನ ಆರಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಸಖತ್ತಾಗಿರೋ ಫ್ರೈಡ್ ರೈಸ್ ಮಾಡಿದೆ. ಬನ್ನಿ ನೋಡೋಣ ಫ್ರೈಡ್ ರೈಸ್ ಹೇಗಾಗುತ್ತೆ ಅಂತ. ಸಖತ್ತಂದರೆ ಸಖತ್ತು ಬಿಸಿಲಿದೆ ಹೊರಗಡೆ, ಅಪ್ಪ ದೇವರೇ ಸಾಕಾಗೋಯ್ತು. ಹೊರ್ಗಡೆ ತಿನ್ನೋದ್ಕಿಂತ ಏನು ಬೇಕಾದ್ ಮನೇಲೆ ಮಾಡ್ಕೊಂಡು
ತಿಂದರೆ ಹೆಲ್ತಿಗೆ ಒಳ್ಳೇದು. ಸೊ ಹೊರ್ಗಡೆ ಎಲ್ಲ ಅಷ್ಟು ಹೈಜಿನಿಕ್ ಇರಲ್ಲ. ಸೊ ಹಾಗಾಗಿ Weekend special ತೋಟದಲ್ಲಿ ನಾವು ಮಾಡ್ತಾ ಇರುವಂತಹ ಸ್ಪೆಷಲ್ ಅಡುಗೆ ಬಂದ್ಬಿಟ್ಟು ವೆಜಿಟೇಬಲ್ ಫ್ರೈಡ್ ರೈಸ್. ಸೊ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬೇಗ ಬೇಗ ನೋಡ್ಕೊಳ್ಳಿ. ಹಾಗೆ ಕ್ವಿಕ್ಕಾಗಿ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಯಾಕಂದರೆ ನಾನಂತೂ ತುಂಬ ಈಸಿ ಇದು, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡ್ರೆ ಬೇಗ ಮಾಡ್ಕೊಳ್ಳೋದು. ಸೊ ಬ್ಯಾಚುಲರ್ಸ್ ನಮ್ಮ ಹುಡುಗರು ಯಾರ್ಯಾರು ಇದ್ದೀರಲ್ಲ, ನೀವು ಕೂಡ ಮಾಡ್ಕೋಬೋದು. ಮದುವೆ ಆದವ್ರು ಮಾಡ್ಕೋಬಾರ್ದಾ? ನೀವು ನಿಮ್ಮ ಮನೆಯವರಿಗೆ ಸ್ಪೆಷಲಾಗಿ ಏನಾದರೂ ಮಾಡ್ಕೊಡ್ಬೇಕಂದ್ರೆ ಈ ಥರ ಕ್ವಿಕ್ಕಾಗಿ ಆಗುವಂತಹ ಅಡುಗೆನ ಮಾಡ್ಕೊಡಿ, ಟೇಸ್ಟು ಸೂಪರಾಗಿರುತ್ತೆ. ಸೊ ನೀವು ನಿಮಗೆ ಇಷ್ಟ ಆದವ್ರ ಜೊತೆ ಕುತ್ಕೊಂಡು ತಿನ್ಬೋದು. ಜಾಸ್ತಿ ಮಾತ್ಬೇಡ, ಮಾಡ್ಕೊಡ್ತೀನಿ ಬನ್ನಿ. ಎಸ್, ಇವಾಗ ನನ್ನ ಫೇವ್ರೇಟ್ ಬಾಣಲಿನ ಇಟ್ಟು ಅದರಲ್ಲಿ ಎಣ್ಣೆ ಹಾಕಿದ್ದೀನಿ. ಇಷ್ಟು ಎಣ್ಣೆ ಹಾಕಿದ್ದೀನಿ, ಅದು ಸ್ವಲ್ಪ ಕಾಯಲಿ. ತುಂಬ ಕಾದ್ರೂ ಸೀದೋಗ್ಬಿಡುತ್ತೆ ಎಣ್ಣೆ. ಫಸ್ಟು ಈರುಳ್ಳಿ ಹಾಕೊಳ್ಳೋದ. ತುಂಬ ಕಾದ್ರೆ ಏನು ಗೊತ್ತಾ, ಎಣ್ಣೆ ಎಲ್ಲ ಸೀದ್ ಸೀದಿದ ವಾಸನೆ. ಸೊ ಹಾಗಾಗಿ ಫಸ್ಟು ಈರುಳ್ಳಿ ಹಾಕೋತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಅದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಇರಲಿಲ್ಲ, ಸೊ ಅದಕ್ಕೇನೆ ಇದನ್ನು ಕೂಡ ಚೆನ್ನಾಗೆ ಫ್ರೈ ಮಾಡ್ಕೊಬೇಕು ನೀಟಾಗೆ. ಸೊ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಇದು ಫಸ್ಟೇ ಹಾಕಿದ್ರೆ ಸೀದೋಗ್ಬಿಡುತ್ತೆ, ಸೊ ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇವಾಗ ಒಳ್ಳೆ ಮಿಕ್ಸ್ ಕೊಡಿ. ಆ ಈರುಳ್ಳಿದು ಹಸಿ ವಾಸನೆ ಮತ್ತೆ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಆವಾಗಲೇ ಟೇಸ್ಟ್ ಬರೋದು. ಹಸಿ ಹಸಿ ಇದ್ರೆ ಚೆನ್ನಾಗಿರಲ್ಲ. ಇದು ಸ್ವಲ್ಪ ಗೋಲ್ಡ್ ಕಲರ್ ಬರಲಿ, ಘಮ ಘಮ ಅಂತಿದೆ. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಎಣ್ಣೆಗೆ ಅದ್ರ ಸ್ಮೆಲ್ಲೇ ಅಬ್ಬೋ ಸಖತ್ತಾಗಿರತ್ತಲ್ಲ. ಆಲ್ರೆಡಿ ಸ್ಮೆಲ್ ಘಮ ಘಮ ಅಂತ ಇದೆ. ಸೊ ಇದ್ರ ಜೊತೆಗೆ ಇವಾಗ ಬಟಾಣಿ ಹಾಕೊಂಡ್ಬಿಡ್ತೀನಿ. ಬಟಾಣಿ ನೆನ್ಸಿಟ್ಟಿದ್ದೆ, ಹಸಿ ಬಟಾಣಿ ಎಲ್ಲ. ಸೊ ಇದು ನಾವು ಬೇಯಿಸ್ಕೊಂಡಿರಲ್ವಲ್ಲ, ಸೊ ಹಾಗಾಗಿ ಇದನ್ನ ಈಗಲೇ ಹಾಕ್ತಾ ಇದ್ದೀನಿ. ತರಕಾರಿ ಹಾಕೋಕ್ಕೂ ಮುಂಚೆ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅನ್ನೋ ಉದ್ದೇಶಕ್ಕೆ. ಸೊ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ತರಕಾರಿ ಯಾವಾಗ ಒಗ್ಗರಣೆ ಹಾಕ್ತೀವಿ ಆಗ್ಲೇ ಉಪ್ಪು ಹಾಕಿದ್ರೆ ನೀಟಾಗಿ ಉಪ್ಪು ಇಳಿಯುತ್ತೆ, ಮತ್ತೆ ಅದ್ರ ಕಲರ್ಸ್ ಏನಿರುತ್ತಲ್ಲ ಹಾಗೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಚಟಪಟ ಚಟಪಟ ಸೌಂಡ್ ಬರ್ತಾ ಇದೆ ಅಲ್ಲ, ಅಬ್ಬು ಸಕ್ಕತ್ತಾಗಿ ಬರ್ತಾ ಇದೆ ಸ್ಮೆಲ್ ಅಂತೂ. ಹಾ ಹಾ ಕೊಂಡಿರುವಂತಹ ತರಕಾರಿನ ಹಾಕ್ತಾ ಇದ್ದೀನಿ, ಹೆಚ್ಚಿಟ್ಕೊಂಡಿರುವಂತಹ ತರಕಾರಿ. ಇದರಲ್ಲಿ ಎಲೆಕೋಸು ಮತ್ತೆ ಸಣ್ಣದಾಗಿ ಹೆಚ್ಚಿಟ್ಟಿರುವಂತಹ ಬೀನ್ಸು ಮತ್ತೆ ಉದ್ದದಾಗಿ ಹೆಚ್ಚಿರುವಂತಹ ಕ್ಯಾರೆಟ್ ಇದೆ. ಇದನ್ನ ಜಾಸ್ತಿ ಎಲ್ಲ ಬೇಯಿಸಬಾರ್ದು, ಅದು ಕ್ರಂಚಿ ಕ್ರಂಚಿ ಇರ್ಬೇಕು. ಸೊ ಕ್ರಂಚಿನೆಸ್ ಇರ್ಬೇಕು ಅಂದ್ರೆ ಸ್ವಲ್ಪ ಅಷ್ಟೇ ಫ್ರೈ ಮಾಡಿ. ಆಲ್ರೆಡಿ ಉಪ್ಪು ಹಾಕಿದ್ದೀನಲ್ವಾ, ಸೊ ಅದಕ್ಕೆಲ್ಲ ನೀಟಾಗಿ ಉಪ್ಪು ಇಟ್ಕೊಳ್ಳುತ್ತೆ. ಬಾಯಿ ಹಂಗೆ ಸಿಕ್ಬೇಕು, ಕ್ರಿಸ್ಪಿ ಆಗಿರತ್ತೆ ಹಂಗೆ. ಸೊ ಒಳ್ಳೆ ಮಿಕ್ಸ್ ಕೊಡ್ಬೇಕು. ಉಪ್ಪೆಲ್ಲ ಹಾಕಿದ್ದೀನಲ್ವಾ, ಅದು ಹಿಡಿಬೇಕು ನೀಟಾಗೆ. ತೋಟಕ್ಕೆ ಬಂದು ಈ ತರ ಏನಾದ್ರೂ ಮಾಡ್ಕೊಂಡ್ ತಿಂತಾ ಇದ್ರೆ ವೀಕೆಂಡ್ಸ್ ಅಲ್ಲಿ ಮಸ್ತ್ ಇರತ್ತೆ. ಕ್ಯಾಪ್ಸಿಕಮ್ ಒಂದು ಮಿಕ್ಸ್ ಆಗಿದೆ ಅಷ್ಟೇ. ಸೊ ಫ್ರೈಡ್ ರೈಸಿಗೆ ಮೇನ್ ಬೇಕಾಗಿರೋದು ಪೆಪ್ಪರು. ಸೊ ಪೆಪ್ಪರ್ ಪೌಡರ್ ಏನಿದೆ ಅದನ್ನ ಹಾಕ್ತಾ ಇದ್ದೀನಿ. ಅದ್ರ ಫ್ಲೇವರೇ ಸಕ್ಕತ್ತಾಗಿರತ್ತೆ.
ಅದಾದ್ಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋಬೇಕು. ಸ್ವಲ್ಪನೇ ಇರಲಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ, ಪೆಪ್ಪರ್ ಹಾಕಿದ್ದೀನಲ್ವಾ. ಇವಾಗ ಗರಂ ಮಸಾಲ ಹಾಕಬೇಕು. ಗರಂ ಮಸಾಲ ಎಲ್ಲಾನು ಅಷ್ಟೇ, ತುಂಬಾ ಹಾಕೊಳಕ್ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಗರಂ ಮಸಾಲ ಒಂದು ಕಾಲು ಸ್ಪೂನ್ ಅಷ್ಟು ಹಾಕಿದ್ದೀನಿ. ಇವಾಗ ಮತ್ತೆ ಒಂದೊಳ್ಳೆ ಮಿಕ್ಸ್ ಕೊಡಿ.
ಎಸ್, ಇವಾಗ ರೈಸ್ ಹಾಕಿದ್ದೀನಿ. ಇವಾಗ ಸೋಯಾ ಸಾಸ್ ಹಾಕಬೇಕು. ಫಸ್ಟಿಗೆ ಸೋಯಾ ಸಾಸ್ ಹಾಕ್ಬಾರ್ದು. ರೈಸ್ ಹಾಕಿದ್ಮೇಲೆ ಸ್ವಲ್ಪ ಸೋಯಾ ಸಾಸ್ನ ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡಿ. ಸಖತ್ತಾಗಿರೋಂಥ ಫ್ರೈಡ್ ರೈಸು ಸೂಪರಾಗಿ ರೆಡಿ ಆಗುತ್ತೆ. ಆಹಾ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಅದ್ಭುತವಾಗಿರತ್ತೆ. ಇವಾಗ ನಾವು ಬ್ಯಾಟಿಂಗ್ ಮಾಡುವಂಥ ಟೈಮು. ನಾನಂತೂ ಎಲ್ಲೆಲ್ಲೇ ತಿನ್ನೋದು, ತೋಟಕ್ಕೆ ಬಂದರೆ ಸಖತ್ತಾಗಿರತ್ತೆ ಎಲ್ಲೆಲ್ಲಿ ತಿನ್ನೋಕ್ಕೆ. ಸೊ ಸೂಪರಾಗಿ ಮಾಡಿರೋಂಥ ಫ್ರೈಡ್ ರೈಸ್ನ ಎಲೆಯಲ್ಲಿ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ತಿಂತಾ ಇದ್ದರೆ ನೀವು ಹೇಳ್ತೀರಾ ನಂದಿನಿ ಸೂಪರಾಗಿತ್ತು ಕೊಡೋ ಅಂತ. ಸೊ ನಿಮ್ಮೆಲ್ಲರೂ ಪರವಾಗಿ ನಾನು ಫಸ್ಟ್ನೇ ತುತ್ತನ್ನ ತಿಂತಾಯಿದ್ದೀನಿ. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ದಯವಿಟ್ಟು ನಿಮಗೆ ಫ್ರೀ ಆದಾಗ ನೀವು ಕೂಡ ಈ ಥರ ಟೇಸ್ಟಿ ಟೇಸ್ಟಿ ಆಗಿರುವಂತಹ ಅಡುಗೆನ ಮಾಡ್ಕೊತೀನಿ. ನಾನು ತುಂಬ ಮಾತಾಡೋಕ್ಕೋಗಲ್ಲ, ಟೈಮ್ ಇಲ್ಲ. ಫಸ್ಟು ನಾನು ತಿಂದು ಮುಗಿಸ್ಬಿಡ್ತೀನಿ. ಖಾರ ಏನಾದ್ರು ಅನ್ಸಿದ್ರೆ ಸ್ವಲ್ಪ ಸಾಸ್ ಹಾಕೊಂಡು ತಿನ್ಬೋದಪ್ಪ. ತೋಟಕ್ಕೆ ಬಂದಿದ್ದು ನೀರು ಹಾಯ್ಸೋಣ ಅಂತ, ಆದರೆ ಅವರು ಟ್ವೆಲ್ ಓ ಕ್ಲಾಕಿಗೆ ನೀರು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಫೈವ್ ತರ್ಟಿ ಆಯಿತು ಈವ್ನಿಂಗ್ ಅವ್ರು ನೀರು ಕೊಡೋಷ್ಟೊತ್ತಿಗೆ. ಸೊ ವೆಯ್ಟ್ ಮಾಡಿ ಒಳ್ಳೆ ಅಡುಗೆ ಕೂಡ ಮಾಡಿಕೊಂಡು ತಿಂದ್ವಿ. ಇವಾಗ ಮೋಟ್ರೆಲ್ಲ ಆನ್ ಮಾಡಿ ಎಲ್ಲ ನೀರು ಬರ್ತಿದೆ ಅಂತ ಎಲ್ಲ ನೋಡಿ ತೋಟಕ್ಕೆ ನೀರು ಹಾಯಿಸ್ಬಿಟ್ಟು ನಾವಿವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ಎಸ್ ನೋಡಿ, ಈಗಷ್ಟೇ ತೋಟದಿಂದ ಬಂದೆ. ಈಗ ಟೈಮು ನಮ್ಮನೇಲಿ seven twenty five, seven thirty ಆಯಿತಾ ಬಂತು. ಕರೆಕ್ಟ್ ಟೈಮಿಗೆ ಬಂದು ಸೆವೆನ್ ಫಿಫ್ಟೀನು. ಸೊ ಏಳು ಕಾಲ ಆಗೋಯ್ತು ಬರೋಷ್ಟೊತ್ತಿಗೆ. ಕಣ್ಣಿಗೆ ಕಸ ಎಲ್ಲ ಬಿದ್ದು ಉರಿತಾ ಇದೆ. ರಾಹುಲ್ ಅವ್ರನ್ನ ಡ್ರಾಪ್ ಮಾಡಿ ನಾನು ಕೂಡ ಇವಾಗಷ್ಟೇ ಮನೆಗೆ ಬಂದೆ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಫಸ್ಟು ತಲೆ ನೋವ್ತಾ ಇದೆ, ಟೀ ಕುಡ್ದ್ಬಿಡ್ತೀನಿ. ಟೀ ಕುಡ್ದ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗ್ತೀನಿ. ಸೊ ಅಮ್ಮ ಟೀ ಮಾಡಿದ್ದಾರೆ ಏನು ಪಾಪ ಕಾಯ್ತಾಯಿದ್ರು ಅಮ್ಮ, ನಾನು ಇಷ್ಟೊತ್ತಾದರೂ ಬಂದಿಲ್ಲ ಅಂತ. ಸೊ ಫಸ್ಟು ಅಮ್ಮನ ಹೋಗಿ ಮಾತಾಡ್ಸೋಣ ಬನ್ನಿ. ಎಸ್, ಅಮ್ಮ ಟೀ ಮಾಡಿಕೊಡೋ ಗ್ಯಾಪಲ್ಲಿ ನಾನು ಫ್ರೆಶ್ ಅಪ್ ಆದೆ. ಇವಾಗ ಟೀ ಕುಡಿತಾ ಇದ್ದೀನಿ. ಇವರು ಕೂಡ ಕುಡ್ದಿರ್ಲಿ ಕುಡ್ದಿರ್ಲಿಲ್ವಾ?
ಕುಡ್ದಿದ್ದೆ, ಚೂರು ಕುಡ್ದಿದ್ದೆ.
ಕುಡ್ದಿದ್ಯಾ? ಮತ್ತೆ ಇನ್ನೊಂದ್ಸರಿ ನನ್ನ ಜೊತೆ ಕಂಪ್ನಿ ಕೊಡ್ತಾ ಇದ್ದಾರೆ.
ಇಲ್ಲ, ಕುಡಿತಾ ಇದ್ದೆ.
ಸೊ
ಸಾವಿತ್ರಿನ ಬಂದಲ್ಲ, ಒಂದು ಲೋಟದಲ್ಲಿ ಇಬ್ಬರು ಸಣ್ಣ ಲೋಟದಲ್ಲಿ ಕುಡ್ದಿದ್ವಿ. ಈಗ ದೊಡ್ಡ ಲೋಟದಲ್ಲಿ ಕುಡಿತಾ ಇದ್ದೀನಿ.
ಈಗ ದೊಡ್ಡ ಲೋಟದಲ್ಲಿ ಕುಡಿದೆ. ಸೊ ಇವಾಗ ಇಬ್ಬರು ಕಷ್ಟ ಸುಖ ತೋಟದಲ್ಲಿ ಏನಾಯಿತು ಎಂತ ಎಲ್ಲ ಮಾತಾಡಿಕೊಂಡು ಟೀ ಕುಡಿಬೇಕು. ಎನರ್ಜಿನೇ ಇಲ್ಲ ಮಾತಾಡೋಕ್ಕೆ. ದೇವ್ರ ದಯೆಯಿಂದ ಏನಾದರೂ ಕರೆಂಟ್ ಹೋಗಿಲ್ಲ ಅಂದರೆ ನಿಜವಾಗ್ಲೂ ಅದು ತುಂಬ ಹೆಲ್ಪ್ ಆಗುತ್ತೆ. ದೇವರ ಆಶೀರ್ವಾದದಿಂದ ಕರೆಂಟ್ ಹೋಗದೇ ಇದ್ರೆ ಸಾಕಪ್ಪ. ಯಾಕಂದರೆ ಕರೆಂಟ್ ಹೋಗ್ಬಿಟ್ರೆ ಇವತ್ತು ನೀರು ನಿಲ್ಲಿಸ್ತಾರೆ, ಇವತ್ತು ಇಲ್ಲ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನಿಲ್ಲಿಸ್ತಾರೆ, ಗಿಡ ಎಲ್ಲ ಒಣಗೋಗ್ಬಿಡುತ್ತೆ. ಸೊ ಫಿಂಗರ್ ಕ್ರಾಸ್, ಕರೆಂಟ್ ಹೋಗದೇ ಇದ್ರೆ ಸಾಕು. ನೋಡೋಣ, ಬೆಳಗ್ಗೆನೇ ಎದ್ದು ಹೋಗ್ತೀವಿ, ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಇವತ್ತಿಗೆ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Take care, bye, see you, love you all.